ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಸೀತಾದೇವಿಯು ನಾಗಲೋಕವನ್ನೈದಿದ್ದು 89 ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ವಾಲ್ಮೀಕಿ ಮುನಿಗಳ ವಾಕ್ಯವನ್ನು ಕೇಳಿ ಶ್ರೀರಾಮನು ಅಂಜಲಿ ಹಸ್ತನಾಗಿ ಸಾಕ್ಷಾತ್ ದೇವತಾ ಸ್ವರೂಪಳಾದ ಸೀತಾದೇವಿಯನ್ನು ನೋಡಿ ಆ ಮುನಿಯನ್ನು ಕುರಿತು, ವಾಲ್ಮೀಕಿ ಮಹರ್ಷಿಗಳೇ, ನನ್ನ ವಿಶ್ವಾಸಕ್ಕೆ ನಿಮ್ಮ ಮಾತುಗಳೇ ಸಾಕು. ಇದಲ್ಲದೆ ಪೂರ್ವದಲ್ಲಿ ಸಕಲ ದೇವತೆಗಳ ಮಧ್ಯದಲ್ಲಿ ಸೀತೆಯು ಅಗ್ನಿಮುಖದಲ್ಲಿ ಶಪಥವನ್ನು ಮಾಡಿಕೊಟ್ಟಳು. ಲೋಕಾಪವಾದವು ಬಲವತ್ತಾದದ್ದು. ತತ್ಪರಿಹಾರಾರ್ಥವಾಗಿ ಈ ದೇವಿಯು ನನ್ನಿಂದ ಬಿಡಲ್ಪಟ್ಟಳು. ಸೀತಾದೇವಿಯ ಪುಣ್ಯ ಚಾರಿತ್ರೆಯು ದೋಷರಹಿತೆಯು ಸೀತಾದೇವಿಯು ಪುಣ್ಯ ಚಾರಿತ್ರೆಯು ದೋಷರಹಿತೆಯೂ ಆಗಿರುವುದನ್ನು ನಾನು ತಿಳಿದೂ ಸಹ ಜನರ ಮಾತಿಗೆ ಭಯಪಟ್ಟು ತ್ಯಜಿಸಿದೆ. ಅದಕ್ಕಾಗಿ ನನ್ನನ್ನು ನೀವು ಕ್ಷಮಿಸಿರಿ. ಪರಿಶುದ್ಧಳು ಇವಳೆಂದು ಜಗತ್ತು ಅರಿಯುವಂತಾದರೆ ಇವಳಲ್ಲಿ ನನಗೆ ಅಧಿಕವಾದ ಅಭಿಮಾನ ಸಂತೋಷಗಳು ಉಂಟಾಗುವವು. ಕುಶಲವರಿಬ್ಬರು ನನ್ನ ಮಕ್ಕಳೆಂಬುದನ್ನು ನನ್ನ ಅಂತಃಕರಣವು ಒಪ್ಪಿಕೊಳ್ಳುತ್ತಿದೆ ಎಂದು ಹೇಳಿದನು. ಆ ಸಮಯದಲ್ಲಿ ಆತನ ಅಭಿಪ್ರಾಯವನ್ನು ತಿಳಿದು ಸಕಲ ದೇವತೆಗಳು ಬ್ರಹ್ಮದೇವನನ್ನು ಮುಂದಿಟ್ಟುಕೊಂಡು ಬಂದರು. ಅವರಲ್ಲಿ ದ್ವಾದಶಾದಿತ್ಯರು, ಅಷ್ಟವಸುಗಳು, ಅಶ್ವಿನಿ ದೇವತೆಗಳು, ಸಪ್ತ ಮರುತ್ತುಗಳು, ಗಂಧರ್ವರು, ಅಪ್ಸರರು, ಸಾಧ್ಯಾದಿ ದೇವತೆಗಳು, ಋಷಿಗಳು, ಉರಗರು, ಗರುಡರು, ಸಿದ್ಧರು, ವಿದ್ಯಾಧರರು ಮೊದಲಾದವರು ಅಲ್ಲಿ ನಡೆಯುವುದನ್ನು ನೋಡಬೇಕೆಂದು ಬಂದಿದ್ದರು. ಶ್ರೀರಾಮನು ಅವರನ್ನು ಕುರಿತು, ಎಲೈ ದೇವಶ್ರೇಷ್ಠರೇ, ಕಲ್ಮಶವಿಲ್ಲದ ಮುನಿವಚನಗಳೇ ಸೀತೆಯು ಪರಿಶುದ್ಧಳೆಂದು ನಂಬುವುದಕ್ಕೆ ಸಾಕು. ಆದರೂ ಜಗತ್ತಿನಲ್ಲಿ ಎಲ್ಲರೂ ಅವಳು ಶುದ್ಧಳೆಂಬುದನ್ನು ತಿಳಿಯುವಂತಾದರೆ ನನಗೆ ಸಂತೋಷ ಎಂದು ನುಡಿದನು. ಆ ಸಮಯದಲ್ಲಿ ಸುಖಸ್ಪರ್ಶವಾದ ವಾಯುವು ಪರಿಮಳಯುಕ್ತವಾಗಿಯೂ ಮನೋಹರವಾಗಿಯೂ ಬೀಸುತ್ತಾ ಅಲ್ಲಿನ ಜನಸಮೂಹವನ್ನು ಸಂತೋಷಪಡಿಸಿತು. ಆ ಆಶ್ಚರ್ಯವನ್ನು ನೋಡಬೇಕೆಂದು ಸಮಸ್ತ ಜನರು ಬಂದು ಕೃತಯುಗದಲ್ಲಿ ಹೇಗೋ ಹಾಗೆ ನಿಬಿಡೀಕೃತವಾಗಿ ನೆರೆದಿದ್ದರು. ಅಲ್ಲಿ ನೆರೆದಿದ್ದ ಸುರಾಸುರರು, ಮಾನವರು ಮೊದಲಾದವರನ್ನು ನೋಡಿ ಕಾವಿ ವಸ್ತ್ರವನ್ನುಟ್ಟಿದ್ದ ಸೀತಾದೇವಿಯು ತಲೆಬಾಗಿ ಕೈ ಮುಗಿದುಕೊಂಡು ಅಧೋ ದೃಷ್ಟಿಯುಳ್ಳವಳಾಗಿ, ನಾನು ಶ್ರೀರಾಮನನ್ನು ಹೊರತಾಗಿ ಮನಸ್ಸಿನಿಂದಲಾದರೂ ಅನ್ಯರನ್ನು ಸ್ಮರಿಸದಿದ್ದುದು ಸತ್ಯವಾದ ಪಕ್ಷದಲ್ಲಿ ಭೂದೇವಿಯು ಬಾಯಿ ತೆರೆದು ನನಗೆ ಅವಕಾಶವನ್ನು ಕೊಡಲಿ. ನನ್ನ ಮನಸ್ಸಿನಿಂದಾದರೂ ಕಾರ್ಯದಿಂದಲೂ ವಾಕ್ಯನಿಂದಲೂ ಮನಸ್ಸಿನಿಂದಲೂ ಕಾರ್ಯದಿಂದಲೂ ವಾಕ್ಯನಿಂದಲೂ ಶ್ರೀರಾಮನನ್ನೇ ಆರಾಧಿಸುತ್ತಿರುವೆನಾದರೆ ಭೂದೇವಿಯು ನನಗೆ ಅವಕಾಶವನ್ನು ಕೊಡಲಿ.
ನನ್ನ ಮಾತು ಸತ್ಯವಾದ ಪಕ್ಷದಲ್ಲಿ ಭೂದೇವಿಯು ನನಗೆ ಸ್ಥಳವನ್ನು ಕೊಡಲಿ ಎಂದು ಪ್ರಾರ್ಥನೆ ಮಾಡಿದಳು. ಆ ಸಮಯದಲ್ಲಿ ಆಶ್ಚರ್ಯಕರವಾಗಿ ಭೂತಳವು ಇಬ್ಬಾಗವಾಯಿತು. ಅದರಿಂದ ದೇದೀಪ್ಯಮಾನವಾದ ಒಂದು ಸಿಂಹಾಸನವು ಆವಿರ್ಭವಿಸಿತು. ಅಮಿತ ಪರಾಕ್ರಮವುಳ್ಳ ಅನೇಕ ನಾಗರುಗಳ ಶಿರಸ್ಸುಗಳಿಂದ ಧರಿಸಲ್ಪಟ್ಟದ್ದಾಗಿ ದಿವ್ಯವಾದ ರತ್ನಗಳಿಂದ ಅಲಂಕೃತವಾಗಿದ್ದ ಆ ಸಿಂಹಾಸನದಲ್ಲಿ ಕುಳಿತಿದ್ದ ಭೂದೇವಿಯು ಸೀತಾದೇವಿಯನ್ನು ಕಂಡು ಎರಡು ಭುಜಗಳಿಂದಲೂ ಆಲಿಂಗಿಸಿಕೊಂಡು ಕುಶಲ ಪ್ರಶ್ನೆಯನ್ನು ಕೇಳಿ ಸಿಂಹಾಸನದಲ್ಲಿ ತನ್ನ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಎಲ್ಲರೂ ಕಾಣುತ್ತಿರುವಂತೆಯೇ ರಸಾತಳವನ್ನು ಪ್ರವೇಶಿಸಿದಳು. ಆ ಸಮಯದಲ್ಲಿ ಸೀತಾದೇವಿಯ ಮೇಲೆ ಆಕಾಶದಿಂದ ಪುಷ್ಪವರ್ಷವಾಯಿತು. ಆಕಾಶದಲ್ಲಿ ನೆರೆದಿದ್ದ ದೇವತೆಗಳೆಲ್ಲರೂ ಸೀತಾದೇವಿಯೇ, ನಿನ್ನ ಶೀಲವು ಬಹಳ ಉತ್ಕೃಷ್ಟವಾದುದು ಎಂದು ಕೊಂಡಾಡಿದರು. ಋಷಿಗಳು, ಭೂಪತಿಗಳು, ಬ್ರಾಹ್ಮಣರು, ಸ್ತ್ರೀ ಬಾಲ ವೃದ್ಧರು, ವೈಶ್ಯ ಶೂದ್ರಾದಿಗಳು ಮೊದಲಾದವರೆಲ್ಲರೂ ಕೈ ಎತ್ತಿಕೊಂಡು ಜಯ ಜಯ ಎಂದು ಏಕಕಂಠದಿಂದ ಸ್ತೋತ್ರವನ್ನು ಮಾಡಿದರು. ಅಂತರಿಕ್ಷದಲ್ಲಿಯೂ ಭೂಮಿಯಲ್ಲಿಯೂ ಪಾತಾಳಲೋಕದಲ್ಲಿಯೂ ಸೀತಾದೇವಿಯ ಪತಿವ್ರತ ಮಹಾತ್ಮವು ಕೊಂಡಾಡಲ್ಪಡುತ್ತಿತ್ತು. ಆಗ ಕೆಲವರು ವಿಷ್ಣುವು ರಾಮಾವತಾರವನ್ನು ಮಾಡಲು ಲಕ್ಷ್ಮೀದೇವಿಯು ಸೀತಾದೇವಿಯ ಅವತಾರವನ್ನು ಮಾಡಿದಳೆಂದು ಹೇಳುತ್ತಿದ್ದರು. ಕೆಲವರು ಸಂತೋಷ ಪಡುತ್ತಲೂ, ಕೆಲವರು ಶ್ರೀರಾಮನ ಮುಖಾರವಿಂದವನ್ನು ನೋಡುತ್ತಲೂ, ಕೆಲವರು ಅಚೇತನ ಪ್ರಾಯರಾಗಿ ಸೀತಾದೇವಿಯು ಹೋದ ಸ್ಥಳವನ್ನೇ ನೋಡುತ್ತಲೂ ಇದ್ದರು. ಸ್ವಲ್ಪ ಕಾಲದವರೆಗೆ ಸಕಲರಿಗೂ ದಿಗ್ಭ್ರಾಂತಿಯಾಗಿ ಅವರು ಚೈತನ್ಯ ಶೂನ್ಯರಂತೆ ಆದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.